ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಮನೆಯಲ್ಲಿ ಸಂಕಷ್ಟಗಳು ಪರಿಹಾರ ಆಗುತ್ತದೆ, ಸಂಪತ್ತುಗಳು ತುಂಬುತ್ತದೆ, ಸಕಾರಾತ್ಮಕ ಶಕ್ತಿಗೆ ಎಂದಿಗೂ ಕೊರತೆ ಇರುವುದಿಲ್ಲ, ಮನೆ ಏಳಿಗೆ ಆಗುತ್ತದೆ, ದುಡ್ಡು ದುಡ್ಡು ಧನ ಆಗಮನಗಳು ಆಗುತ್ತದೆ. ಮನೆಯಲ್ಲಿರುವ ಪ್ರತಿಯೊಬ್ಬ ಸದಸ್ಯನು ಕೂಡ ಆಕರ್ಷಣೆಯ ಸಂಬಳವನ್ನು ತೆಗೆದುಕೊಳ್ಳುವ ಒಳ್ಳೆಯ ಉದ್ಯೋಗವನ್ನು ಸೇರುತ್ತಾರೆ ಅಥವಾ ಅವರು ಮಾಡುತ್ತಿರುವ ವ್ಯವಹಾರಗಳು ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತದೆ. ಆ ಒಂದು ವ್ಯವಹಾರ ಮಾಡಲು ಅಥವಾ ದೊಡ್ಡ ಆರ್ಥಿಕ ಪ್ರಗತಿಯನ್ನು ಸಾಧಿಸಲು ಯಾವ ವಸ್ತುವನ್ನು ಮನೆಯಲ್ಲಿಡಬೇಕು ಮತ್ತು ಮನೆಯಲ್ಲಿಟ್ಟು ಅದನ್ನು ಏನು ಮಾಡಬೇಕು ಮತ್ತು ಇದರಿಂದ ಆಗುವ ಪ್ರಯೋಜನಗಳು ಏನು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ Siddhi Mantram ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಆಗಬೇಕು ಅನ್ನುವುದಾದರೆ ನೀವು ಈ ತಕ್ಷಣ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ನೀಡುವಂತಹ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನುವುದು ಕೊಡುತ್ತಾರೆ. ನೀವು ಎಷ್ಟೋ ಜನ, ತುಂಬ ಜನರಲ್ಲಿ ಜ್ಯೋತಿಷ್ಯಗಳನ್ನು ಕೇಳಿರಬಹುದು. ಆದರೆ ವಂಶ ಪಾರಂಪರಿಕವಾಗಿ ಬಂದಿರತಕ್ಕಂತಹ ಜ್ಯೋತಿಷ್ಯರು ತೀರಾ ವಿರಳ ಆಗಿರಬಹುದು. ಅವರಲ್ಲಿ ಕೇಳಿ ನಿಮ್ಮ ಮನೆತನದ ಪ್ರತಿಯೊಂದು ಮಾಹಿತಿಯನ್ನು ಬಿಟ್ಟುಕೊಡುತ್ತಾರೆ ಮತ್ತು ಅದಕ್ಕೆ ಪರಿಹಾರ ಮುಂದೆ ಆಗುವ ಸಮಸ್ಯೆಗಳಿಗೂ ಕೂಡ ನೀಡು ನೀಡುತ್ತಾರೆ. ಸಾಕಷ್ಟು ಜನರಿಗೆ ಮನೆಯಲ್ಲಿ ಏಳಿಗೆ ಆಗಿರುವುದಿಲ್ಲ, ಅಧಿಕಾರ ಅನ್ನುವುದು ಇದ್ದರೂ ಕೂಡ ಉಪಯೋಗಲು ಸಾಧಿಸಲಾಗುವುದಿಲ್ಲ. ನಿಮ್ಮ ಮನೆಯಲ್ಲಿ ಧನ ಆಕರ್ಷಣೆ ಆಗಬೇಕು ಅನ್ನೋದಾದರೆ, ದುಡ್ಡಿನ ಸಮಸ್ಯೆಗಳಿತ್ತು ಅನ್ನೋದಾದರೆ, ಸಾಲಗಳಿಂದ ಮುಕ್ತಿಯನ್ನು ಪಡೆಯಬೇಕು ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಒಂಬತ್ತು ಕವಡೆಗಳು, ಹೌದು, ಶ್ರೀ ಮಹಾಲಕ್ಷ್ಮಿ ಕವಡೆಗಳು ಅಂತಲೇ ಹೇಳ್ತಾರೆ. ಈ ಒಂಬತ್ತು ಕವಡೆಗಳನ್ನು ಇಡಬೇಕು. ಈ ಶ್ರೀ ಮಹಾಲಕ್ಷ್ಮಿ ಕವಡೆಗಳು ಪುಟ್ಟ ಪುಟ್ಟದಾಗಿರುತ್ತೆ. ಈ ಕವಡೆಗಳನ್ನು ಮಹಾಲಕ್ಷ್ಮಿ ಫೋಟೋದ ಮುಂದೆ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಇಡಬೇಕಾಗುತ್ತದೆ. ಇದನ್ನು ಕಟ್ಟು ಇಟ್ಟ ನಂತರ ಮನೆಯಲ್ಲಿ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಇಡುವ ಮೊದಲು ಪೂಜಿಸಬೇಕು. ಓಂ ರೀಂ ಕ್ಲೀಂ ಮಹಾಲಕ್ಷ್ಮೀ ದೇವಿಯೈ ನಮಃ ಅಂತ ಇಪ್ಪತ್ತೊಂದು ಬಾರಿ ಹೇಳುತ್ತಾ ಈ ಧನ ಕನಕ ಲಾಭವನ್ನು ಮಾಡುವಂತಹ ಲಕ್ಷ್ಮೀ ಕವಡೆಗಳಿಗೆ ಪೂಜಿಸಿ ತದನಂತರ ಅದನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಮನೆಯ ಯಜಮಾನ ಅಥವಾ ಯಜಮಾನಿ ಯಾರೇ ಆದರೂ ಪರವಾಗಿಲ್ಲ, ಅದನ್ನು ಶುಕ್ರವಾರ ಅಥವಾ ಮಂಗಳವಾರ ಗೋಧೂಳಿ ಸಮಯದಲ್ಲಿ ಬಿಗಿಯಾಗಿ ಗಂಟು ಹಾಕಿ ಕಟ್ಟಬೇಕು. ಪ್ರತಿ ಇಪ್ಪತ್ತೊಂದು ದಿನಗಳ ಕಾಲ, ಇಪ್ಪತ್ತೊಂದು ದಿನಗಳಾದ ನಂತರ ಅದನ್ನು ತೆಗೆದು ಮತ್ತೆ ತೊಳೆದು ಮತ್ತೆ ಅದನ್ನು ಪೂಜಿಸಬೇಕು. ಈ ಮಹಾಲಕ್ಷ್ಮಿ ಕವಡೆಗಳು ಎಲ್ಲಿ ಸಿಗುತ್ತೆ? ಈ ಮಹಾಲಕ್ಷ್ಮಿ ಕವಡೆಗಳನ್ನು ಸಿಗಬೇಕು ಅನ್ನೋದಾದರೆ ತುಂಬ ಕಷ್ಟದಲ್ಲಿದ್ದರೆ, ದುಡ್ಡು ಕಾಸಿನ ವಿಚಾರದಲ್ಲಿ ಕಷ್ಟಗಳು ಸಮಸ್ಯೆಗಳು ಆಗುತ್ತಿರುವವರು ನೀವು ಈ ತಕ್ಷಣ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ನಿಮ್ಮ ಮನೆಯ ವಿಳಾಸಕ್ಕೆ ಈ ಕವಡೆಗಳನ್ನು ಖಂಡಿತವಾಗಿಯೂ ಕಳಿಸುತ್ತಾರೆ. ಎಷ್ಟೋ ಜನ ಈ ಕವಡೆಗಳನ್ನು ಪಡೆದು ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಿಕೊಂಡಿದ್ದಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ.